ಈಸಾ ಈಸಾ.
ಯಾಕ್ಲಾ? ನಾವು ಕಲ ಈಸನ, ಈಸನ ನಾವು ಕಣ್ಲಾ.
ನಾವು ಕಲ ಅಂದಾಗಿದೆಯಾ?
ಓ, ನಾ ಸಂದಾಗಿವ್ನಿಕಲ್ಲ, ನೀವೆಲ್ಲ ಹೆಂಗಾರ ಇದ್ದೀರಾ?
ತಂದಾಕಿದ್ಯಾ ಈಸಣ? ಪಾತಿ ಅಕ್ಕ ಚೆನ್ನಾಗಿದ್ಯಾ?
ತಂದಾಕಿದ್ದೀನಿ.
ಅವ್ ಹೆಂಗವಳಲ್ಲ?
ಚಂದ ಉಳ್ಕೊಂಡ್ ಮಗ.
ನೀವಿಬ್ರೇನಲ್ಲ ಹಿಂಗಿಳ್ದೋಗ್ಬಿಟ್ಟಿದ್ದೀರಿ.
ಗೊತ್ತು ಬಿಡ್ಲಾ, ಉಣ್ಣಕ್ಕೇನು ಸಿಕ್ಕಿರಲ್ಲ, ಅದ್ಕೆ ನೋಡು ಎಲ್ಲಾನು ತಂದಿವಿ.
ಚಾಪೆ, ದಿಂಬು, ಬೆಡ್ಶೀಟು.
ದಿಂಬು, ಬೆಡ್ಶೀಟು.
ಪಾತ್ರೆಗಳು, ನಿಂಗ್ ಬಟ್ಟೆ, ಸುನೋವು, ಏರ್ ಪಿನ್ನು,
ಪಾತಿಗ್ ಬಟ್ಟೆ, ಕನ್ನಡಿ, ಪೌಡ್ರು, ಅಣಬೊಟ್ಟು, ಕಾಡ್ಗೆ.
ಯಾಕ್ರಲ್ಲ ಇವೆಲ್ಲ?
ಏ ಏನ್ಲಾ, ಏನ್ ತಿಳ್ಕೊಂಡ್ಬಿಟ್ಟಿದ್ದೆ? ನಾವೆಲ್ಲ ಪೆಣ್ಸುಕಲ್ಲ.
ನೀವಿಲ್ ವಣಿಕೊಂಡಿದ್ರೆ ನಾವಲ್ ತಿನ್ಕೊಂಡಿರಕ್ಕಾದ್ದ?
ಅದಕ್ಕೆಯ ಎಲ್ಲ ಒಂದ್ ತಗೊಬಂದು.
ಮಗ, ನೀವ್ ಹಿಂಗ ಆದಿ ಬೀದಿ ಹಾಕೊಂಡಿದ್ರೆ ಹೆಂಗಲ್ಲ? ಮೊದ್ಲು ನಿಮ್ಮಿಬ್ಬರಿಗೆ ಮದ್ವೆ ಆಗ್ಬೇಕು.
ಅಲ್ಲ, ನಿನ್ ಜ್ಞಾನ ಇರೋದು ಈ ಮದುವೆ ಸುಮ್ಕ ಅನ್ಕೊಬಿಟ್ಟು ಚಪ್ರ ಹಾಕ್ಸ್ಬೇಕು, ವಾಲ್ಗ ಓಡಿಸ್ಬೇಕು, ಊರನ್ನೆಲ್ಲ ಕರೆದು ಉಣ್ಣಕ್ಕಿಕ್ಬೇಕು.
ಹಂಗೆಯ ಅವ್ರಪ್ಪ ಮಾಯಣ್ಣನು ಅವ್ರವ್ವ ಸಣ್ಣವನು ಕರ್ಸ್ಬಿಡು, ಅವ್ನ್ ಕಾಲ ತೊಳ್ದು ಕನ್ಯಾದಾನ ಮಾಡ್ಬಿಡ್ತಾರ ಕಣ.
ಏ ಉಗಿಲ ಮಕ್ಕೆ, ಇಂಥ ಮದ್ವೆಗೆಲ್ಲ ಬೇಕಾಗಿರೋದು ಎರಡು ಹೂನಾರ, ಒಂದ್ ಮಳ ಅರ್ಸಿಂದಾರ ಅಟೆಯ.
ನಾಕೇ ನಾಕ್ ಅಕ್ಸತೆ ಕಾಳು.
ಅವು ಬೇಡ್ವಾ?
ಏ ನಿಮ್ಮ ಅವ್ವ ಬಂದ್ರೆ ಇಲ್ಲಿ ಮದ್ವೆ ನಡಿಯಕ್ಕಿಲ್ಲ, ಯುದ್ಧ ನಡೀತದೆ ಅಟ್ಟೆಯ.
ನನ್ ಲಗ್ನ ನೋಡ್ಬೇಕು ಅಂತ ನಮ್ಮವ್ವ ಬಹು ಆಸೆ ಮಾಡಿಕೊಂಡವಳೆ. ಅವಳಿಲ್ದೆ ನಾ ಲಗ್ನ ಆಗಕ್ಕಿಲ್ಲ ಕಂದ್ರಲ್ಲ.
ಹ್ಞೂ ಕಣ್ರಲ್ಲ, ಅವನ್ಗೆ ಅವ್ವ ಅಂದ್ರೆ ಪ್ರಾಣ ಅಲ್ವಾ? ಅವ್ರು ಒಬ್ರಾನ ಬಂದ್ರೆ ನಮ್ಗೆ ಹಿರಿಯರು ಅಂತ ಆಶೀರ್ವಾದ ಮಾಡ್ದಂಗ ಆಯ್ತದೆ.
ನಾವ್ ಇವತ್ತೇ ಊರ್ಗೊಂಟು ಅವ್ವನ್ ಕರ್ಕೊಂಡು ಹಂಗೆ ಮದ್ವೆಗ್ ಏನೇನ್ ಬೇಕೋ ಎಲ್ಲ ವ್ಯವಸ್ಥೆ ಮಾಡ್ಕೊ ಬರ್ತೀವಿ ಎರಡೇ ದಿವ್ಸ.
ಮದ್ವೆ ಆದಡ್ಗೆಯ ನಾವೆಲ್ಲ ಊರ್ಗ್ ಹೊಂಟೈತಿವಿ. ನೀನು ಅವ್ವನ್ನು ಇವಳು ಕರ್ಕೊಂಡು ಗೋವಾಗ್ ಹೋಗ್ಬಿಡು. ಅಲ್ಲಿ ನಮ್ಮ ಮಾವನ ಅಡ್ರೆಸ್ ಕೊಟ್ಟೇನು, ಅವ್ನ್ ಕೂಲಿ ಮಾಡೋ ಜಾಗದಾಗೆ ನಿಂಗೂ ಕೆಲ್ಸ ಕೊಡಿಸ್ತಾನೆ, ನೆಮ್ಮದಿಯಾಗಿರೋರಂತೆ.
ನಮ್ಮಿಂದ ನಿಮ್ಗೆಲ್ಲ ಸ್ಯಾನೆ ಕಷ್ಟ ಅಲ್ರಲ್ಲ.
ಏ ಸುಮ್ಕಿರ್ಲ ಹಂಗೆ ಕಂದಯ್ಯ.
ಈಸಾ ಹೋಗ್ಬತ್ತಿಕಲ್ಲ.
ಏ ಕಪ್ಪೆ, ನೀ ಇಲ್ಲೇ ಇರ್ಲಾ, ನಮ್ ಮೂರ್ ಜನ ಹೋಗ್ ಬರ್ತೀವಿ.
ಈಸಾ ಪಾತಿ ಹೋಗ್ಬತ್ತೀವಿ,
ಏ ಬರ್ತೀವಿ ಕಲ.
ಹುಷಾರ ಕರ್ಲಾ, ನೋಡ್ಕೊಂಡೋಗೆ.
ಬರ್ತೀವಿ ಕಲಾ.
ಹಂಗ? ಅಯ್ಯೋ, ನಿಮ್ ಬಾಯಿಗೆಲ್ಲ ಬೆಲ್ಲ ಹಾಕ.
ಏ ನೀ ಸ್ವಲ್ಪ ಬಾಯ ತುಂಬ್ಕೊಂಡಿರು, ಯಾರ್ಗನ ಗೊತ್ತಾದ್ರೆ ಎಲ್ಲ ಎಕ್ಕುಟ್ಟೋಯ್ತದೆ.
ಏ, ನಂಗೇನ್ ಗೊತ್ತಿಲ್ಲ ಕಂಡ್ಬಿಡ್ರಪ್ಪ.
ಗಂಟು ಮೂಟೆ ಕಟ್ಕೊಂಡಿರು, ಸಂಜೆಗ್ ಬಂದ್ ಕರ್ಕೊಂಡೈತಿವಿ, ಬನ್ರಲ್ಲ.
ಹಂಗೆ ಬತ್ತಾ ಏನೋ ತಗೋಬಾ.
ಮಡಿಕೊಂಡು 50,000 ರೂಪಾಯಿ ತಾತ ಇಲ್ಲಿ.
ನಿಮ್ಮ ಅಪ್ಪನ ಹೆಸರು ಮೇಲೆ ಇದೆ ಪತ್ರ.
ನಮ್ಮಪ್ಪನ ಹೆಸರಾಗಿರೋದಕ್ಕೆ ತಂದಿರೋದಕ್ಕನ.
50 ಆಗೋದಿಲ್ಲಪ್ಪ.
ಒಂದ್ 49.5 ಏನಾರ ಕೊಡು ಸೇಟು.
30 ಕೊಡ್ತೇನೆ.
ಏ ಸರಿ ತಾತ ಇಲ್ಲಿ.
ಲೋ ಬಸವ, ಅನ್ವರ್ ಸಾಬ್ ತಾವ 10% ಬಡ್ಡಿಗೆ ಅಂತ ದುಡ್ಡು ತಂದ್ ಮಡಗಿವ್ನಿಕಲ್ಲ, ನಾಳೆ ಸಂತೆಗೆ ಹೋಗ್ಬಿಟ್ಟು ಮಾಲ್ ಹಾಕೊಂಡ್ ಬರ್ಬೇಕು.
ಮೂರ್ ಕುರಿಗೆ ಬರೀ 3,000 ಕೊಟ್ಟಿಯೋ?
ಬೇಕಾರ್ ತಗೋ, ಇಲ್ಲಾಂದ್ರೆ ಬಿಡು.
ಸರಿ ತಗೊಂಡ್ ಹೋಗು. ಗಂಡು ಪಂಚೆ, ಹೆಣ್ಣಿಗೆ ಸೀರೆ, ತಾಲಿ, ಕಾಲೊಂದ್ಗೆ ಹೂನಾರ.
ಗೋವಾಗ್ ಹೋಗಕ್ಕೆ ಬಸ್ ಚಾರ್ಜು, ಅಲ್ಲಿ ಮನೆಗೆ ಅಡ್ವಾನ್ಸು, ಆಮೇಲೆ ಮನೆಗೋಸಿ ಪಾತ್ರೆ ಪಡಗ ದಿನಸಿ ಸಾಮಾನು
ಎಲ್ಲಾನು ಕೊಡ್ಸಿದ್ರು ಇನ್ನೊಸಿ ಕಾಸು ಹೊಡಿತತೆ ಕಣ್ಮಗ, ಅವ್ರ ಕೈಗೊಂದಷ್ಟು ಕೊಟ್ಬಿಡಮ್ಮ.
ಸಮಾಧಾನ ಕಲ.
ಹುಷಾರಮ್ಮಿ, ನಾ ಕ್ಯಾಮೆ ಮುಗಿಸ್ಕೊಂಡು ಬಿರ್ನೆ ಬರ್ತೀನಿ. ಸಂಜೆ ಬತ್ತಾ ಉಣ್ಸಕ್ಕೆ ತಕ ಬರ್ತೀನಿ. ನಾ ಬರ್ತೀನಿ ಕಣಮ್ಮಿ.
ಈಸಾ, ಅವು ನಂಗ್ ಮುಡಿಸ್ಲಾ? ಈಸಾ,
ಏನ್ ಪಾತಿ?
ಸಂಜ್ಗೆ ಬಿರ್ನೆ ಬಂದ್ಬಿಡು.
ಯಾಕೆ?
ನಿಂಗೇನೋ ಕೊಡ್ತೀನಿ.
ಏನ್ ಕೊಟ್ಟಿ? ಅಯ್ಯೋ ಹಂಗಾರೆ ಈಗಲೇ ಬಂದ್ಬಿಟ್ಟೇನು.
ಲೇ, ಕ್ಯಾಮೆ ನೋಡ್ ಹೋಗ್ಲಾ?
ಹಂಗ ಹಿಂಗೋಗಂಗ್ ಬಂದ್ಬಿಟ್ಟೇನು.
ಮದ್ವೆ ಆದ್ಮೇಕೆ ನನ್ ಮಗ ಸೊಸೆ ಜೊತೆ ನನ್ ಊರ್ಗೂ ಬರಂಗಿಲ್ವಾ?
ಮತ್ತೆ ಊರಿಗೆ ಬಂದ್ರೆ ನಿನ್ನೂ ಸೇರ್ಸಿತಿ ಮಾಡ್ತಾರೆ.
ಬಾ ಬಾ.
ಬಿಡಲ್ಲ, ಬಿಡಲ್ಲ, ಯಾಕೆಲ್ಲ ಹೊಡಿತೀರಿ? ಯಾರೆಲ್ಲ ತಪ್ಪು ಮಾಡ್ತೀವಿ ನಾವು? ಪ್ರೀತಿ ಮಾಡ್ತೀವಿ, ಅದೇ ತಪ್ಪ.
You fool, ಕೊಲೆ ಮಾಡಿದಾಳೆ ಕಣ ಅವಳು, ಕೊಲೆ ಮಾಡಿದಾಳೆ. ಹೇಳು ಎಲ್ಲ ಅವಳು.
ಅವಳು ಯಾವ ಕೊಲೆನೂ ಮಾಡಿಲ್ಲ. ಅವಳು ನಂದೇನ್ರು, ಅವ್ನು ಕರ್ಕೊಂಡೋಗಿ ಬೇರೆ ಅವನ ಜೊತೆ ಲಗ್ನ ಮಾಡವ್ರೆ. ಆ ಬಡ್ಡಿ ಮಗ ಕುಡ್ದು ಬಿದ್ದು ಅವನಾಗೆ ಸತ್ತೋಗವ್ನೆ. ಆ ಕೊಲೆನ ಅವಳೇ ಮಾಡವಳೆ ಅಂತ ಕರ್ಕೊಂಡೋಗಿ ಜೈಲ್ಗೆ ಹಾಕವ್ರೆ. ಇದು ಯಾವನೇ ನೀವೇ ಹೇಳಿ ಸಾ.
ಮುಚ್ಚ ಬಾಯಿ, ಕತೆ ಎಲ್ಲ ಹೇಳ್ಬೇಡ.
ಸಾಹೇಬ್ರ, ನಾವ್ ಮಾಡ್ಬೇಕು ಸಾಹೇಬ್ರ, ನಮ್ಮನ್ನ ಬದುಕಕ್ ಬಿಡಿ. ನಾವ್ ಬದುಕ್ಬೇಕು, ನಾವ್ ಬದುಕ್ಬೇಕು. ಬದುಕಕ್ ಬಿಡಿ ನಮ್ದ, ಬದುಕಕ್ ಬಿಡಿ. ನನ್ ಪಾತಿ ಬೇಕು, ನಾ ಪಾತಿ ಬಿಟ್ಟಿರಕ್ಕಿಲ್ಲ, ನಾ ಜೈಲಿಗೆ ಬರಕ್ಕಿಲ್ಲ, ಜೈಲಿಗೆ ಬರಕ್ಕಿಲ್ಲ, ಬರಕ್ಕಿಲ್ಲ, ಬರಕ್ಕಿಲ್ಲ.
ಲೇ ಈಸಾ, ಈಸಾ, ಪಾತಿ.
ಏನಾಯ್ತಾ? ಪಾತಿ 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 ಪಾತಿ.
ಪಾತಿ. ಲೋ ತಿಪ್ಪೆ, ನಮ್ಮಪ್ಪ ನೋಡ್ಬಿಟ್ರೆ ಏನೆಲ್ಲ ಮಾಡೋದು?
ನೋಡಿದ್ರೆ ಏನಾರ ಹೇಳ್ಕೊಂಡ್ರ ಅದ್ ಬಿಡು, ಯಾಕೆ ಎದ್ರಕಂಡಿಯೇ?
ಹಲೋ, ಹಾ ಲೋ ಬಸವ, ಯಾರೋ ಫೋನ್ ಮಾಡ್ಯಾರ ನೋಡ್ಲಾ? ತಿರುಗೋಕಿ ನನ್ ಮಕ್ಕಳು
ಅಯ್ಯೋ ನೋಡ್ಬಿಟ್ನಲ್ಲ, ಹಿಡ್ಕ.
ಬರೇ ಇದೇ ಪುಕ್ಸಟೆ ಸೇವೆ ಆಗೋಯ್ತು. ಎಲ್ಲಿಗ್ಲಾ ಒಂಟೆ?
ಸಂತೆಗೆ ಹೋಯ್ತಾ ಇದೀನಪ್ಪೋಯ್.
ಗಲ್ದಾಗ ಕಾಸಿಲ್ದಿರುವಾಗ್ಲೇ ಅನ್ಕೊಂಡೆ. ಹಂಗೆ ಟೀ ಪುಡಿನೂ ಉದ್ದಿನ ಬೇಳೆನೂ ಹಸಿ ಜಾಸ್ತಿ ತಗೊಂಬ.
ಆಯ್ತಪ್ಪೋಯ್. ಹಲೋ.
ಏನ್ ಅಕ್ಕ ಅಕ್ಕ ಅಂತ ಅಕ್ಕ, ಏ
ಬಡ್ದಾಕ್ರೆ ಅವಳ ಒಬ್ಳೆ ಮಗಗಳೇ ಮುತ್ತಾಗ್ ಸಾಕಿದ್ದೆ. ನನ್ ಮಗನ್ ಕೊಟ್ಬಿಟ್ಟು ಇನ್ನೊಬ್ಬ ಜೊತೆ ಹೊಡಾಯ್ತೇನೆ, ನೀನು ಬದುಕಿರ್ಬಾರ್ದು ತಾಯೇ.
ಪಾತಿ ಪಾತಿ ಪಾತಿ.
ನನ್ ಜೀವನ ನೀನಲ್ವೇ, ಅದಂಗ್ ಹೋದಾತು? ನಾಯಿರ ಗಂಟ ಅದ್ ನಿಂತವ ಜೋಪಾನವಾಗಿರ್ತದೆ. ಈಸ, ನನ್ ಜೀವ ಬಿಡ್ತೀನ ಹೊರ್ತು ನಿನ್ ಬಿಡಕ್ಕಿಲ್ಲ ಕಣ್ಲ.
ಈಶಾ, ಈಶಾ,
ನನ್ ಮಗನ್ ಬಲಿ ತಗೊಂಬಿಟ್ರಲ್ಲಪ್ಪ. ಅಪ್ಪ.
ತೃಪ್ತಿ ಆಯ್ತು ಜೀವಕ್ಕೆ. ಹಾಕ್ಲಾ ಮೂರ್ತಿಯ ಪೆಸಲ್ ಆಗ ಹಾಕು.